ನಮಸ್ಕಾರ ಸ್ನೇಹಿತರೆ. ಒಂದ್ಸರಿ ಒಬ್ಬರು ಗುರುಗಳ ಹತ್ರ ಹೋದರು. ಹೋಗ್ಬಿಟ್ಟು ಹೇಳಿದ್ರು, ಗುರುಗಳೇ, ನನ್ನ ಸುತ್ತ ಇದ್ದಾರಲ್ಲ ಜನಗಳು ಒಬ್ಬರೂ ಸರಿಯಾಗಿಲ್ಲ ನೋಡಿ, ಯಾವಾಗಲೂ ನನ್ನ ಮನಸ್ಸಿಗೆ ಬೇಜಾರು ಮಾಡ್ತಲೇ ಇರ್ತಾರೆ. ನಾನು ಎಷ್ಟು ಒಳ್ಳೆಯವನು, ಎಲ್ಲರನ್ನೂ ಒಳ್ಳೆ ಥರ ನೋಡ್ಕೋತೀನಿ, ಒಳ್ಳೆ ಮಾತಾಡ್ತೀನಿ, ಸಹಾಯ ಮಾಡೋಕ್ಕೆ ಹೋಗ್ತೀನಿ, ಆದರೆ ನನ್ನ ಸುತ್ತ ಇರೋರು ಮಾತ್ರ ನನ್ನನ್ನು ಅಂಡರ್ಸ್ಟ್ಯಾಂಡೇ ಮಾಡ್ಕೊಳ್ಳಲ್ಲ, ಅರ್ಥನೇ ಮಾಡ್ಕೊಳ್ಳಲ್ಲ, ಯಾವಾಗಲೂ ತೊಂದರೆ ಕೊಡ್ತಾ ಇರ್ತಾರೆ ಗುರುಗಳೇ, ಏನು ಮಾಡೋದು ಹೇಳಿ, ಬೇಜಾರಾಗ್ಬಿಟ್ಟಿದೆ ನನಗೆ. ಗುರುಗಳು ಮುಖ ನೋಡಿದ್ರು, ಸ್ಮೈಲ್ ಮಾಡ್ಬಿಟ್ಟು ಹೇಳಿದ್ರು, ಹೌದಪ್ಪ, ನಿನಗೆ ಕೆಲವು ಪ್ರಶ್ನೆ ಇದೆ. ಕಾಡು ನೋಡಿದೆಯಲ್ಲ, ಕಾಡಲ್ಲಿ ಬೇರೆ ಬೇರೆ ಪ್ರಾಣಿಗಳಿರುತ್ತಲ್ಲ, ಆ ಪ್ರಾಣಿಗಳು ನೋಡಿ ನಿಂಗೇನಾದ್ರು ಯಾವ ಥರ ಬೇಜಾರಾಗಿದೆಯಾ? ಅಯ್ಯೋ ಇದೇನಪ್ಪ ಆನೆ ಹಾರದೇ ಇಲ್ಲ ಅಂತ, ಈ ಹಾವೇನೋ ಹಾಡೇ ಹೇಳಲ್ವಲ್ಲ ಅನ್ಸುತ್ತಾ? ಅಥವಾ ಚೇಳು ಕುಟ್ಕೋದು ನೋಡಿ ಏನಪ್ಪ ಇದು ಚೇಳು ಹಿಂಗೆ ಕುಟ್ಕೋತೆ, ಇದಕ್ಕೇನು ಮ್ಯಾನರ್ಸೇ ಇಲ್ವಾ ಅನ್ಸುತ್ತಾ? ಹಂಗೇನಾದ್ರು ಅನಿಸ್ತಾ ಇದೆಯಾ? ಇವ್ರಂದ್ರೆ ಅಯ್ಯೋ ಗುರುಗಳೇ ಹಂಗೆ ಹೆಂಗೆ ಅನ್ಸುತ್ತೆ, ಒಂದೊಂದು ಪ್ರಾಣಿಗೆ ಒಂದೊಂದು ಗುಣ ಅಲ್ವಾ, ಅದ್ರ ಪಾಡ್ಗೆ ಅದಿದೆ. ಇವ್ರು ಹೇಳಿದ್ರೆ ಅರ್ಥ ಆಯ್ತಲ್ಲ, ನಮ್ಮ ಸುತ್ತ ಇರೋ ಜನಗಳು ಅಷ್ಟೇ, ನಮ್ಮನ್ನು ಸೇರಿಸ್ಕೊಂಡು ನಮಗೇ ಗೊತ್ತಿದ್ದಂಗೆ ನಾವು ಒಂದೊಂದು ಪ್ರಾಣಿಗಳ ಗುಣಗಳನ್ನು ನಮ್ಮಲ್ಲಿ ಹಾಕ್ಕೊಂಡ್ಬಿಟ್ಟಿರ್ತೀವಿ. ಕೆಲವರಿಗೆ ನರಿ ಗುಣ ಇರ್ಬೋದು, ಕೆಲವರಿಗೆ ಆನೆ ಗುಣ ಇರ್ಬೋದು, ಕೆಲವರಿಗೆ ಹಾವಿನ ಗುಣ ಇರ್ಬೋದು, ಕೆಲವರಿಗೆ ಕತ್ತೆ ಗುಣ ಇರ್ಬೋದು, ಕೆಲವರಿಗೆ ಸಿಂಹದ ಗುಣ ಇರ್ಬೋದು ಅಲ್ವಾ, ಕೆಲವರಿಗೆ ಚೇಳಿನ ಗುಣ ಇರ್ಬೋದು. ಅವರು ಹೇಗಿದ್ದಾರೋ ಹಾಗೇ ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ರೆ ನಮಗೆ ಬೇಜಾರೇ ಆಗೋದಿಲ್ಲ ಅಲ್ವಾ. ಚೇಳಿನ ನೋಡಿ ನಮಗೇನು ಬೇಜಾರಾಗಲ್ವಲ್ಲ, ಆನೆ ನೋಡಿ ನಮಗೇನು ಬೇಜಾರಾಗಲ್ಲಲ್ವ ಅಲ್ವಾ, ಅದರ ಗುಣಗಳು ಅದದ್ದು ಅಂತ. ಹಾಗೆ ಮನುಷ್ಯರಲ್ಲೂ ಒಬ್ಬೊಬ್ರಿಗೂ ಒಂದೊಂದು ಗುಣ ಇರುತ್ತೆ. ಆ ಗುಣಗಳು ಹೇಗಿದೆಯೋ ಹಾಗೆ ನಾವು ಅಕ್ಸೆಪ್ಟ್ ಮಾಡಿಕೊಂಡು ಅವ್ರಿಗೆ ಗೌರವ ಕೊಡೋಕೆ ಶುರು ಮಾಡಿಬಿಟ್ರೆ ನಾವು ಸಮಾಧಾನವಾಗಿರ್ತೀವಿ. ನಾವು ಮಾಡೋ ತಪ್ಪೇನಪ್ಪ ಅಂತಂದರೆ ಬೇರೆಯವರು ನಂತರ ಇಲ್ವಲ್ಲ ಅಂತ ಹೋಲಿಸ್ಕೊಳಕ್ಕೆ ಹೋಗೋದು. ಹಾಗಿರೋಕ್ಕೆ ಸಾಧ್ಯನೇ ಇಲ್ಲ ಅಲ್ಲ, ಒಬ್ಬೊಬ್ಬರು ಬೇರೆ ಬೇರೆ ರೀತಿ ಇರ್ತಾರೆ. ಆದ್ದರಿಂದ ನಿನಗೆ ಬೇರೆಯವರು ಏನಾದರೂ ಬೇರೆ ರೀತಿ ಕಂಡ್ರೆ ಬೇಜಾರು ಮಾಡ್ಕೋಬೇಡ, ಅವ್ರು ಹೆಂಗಿದಾರೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊ, ಅವ್ರಿಗೆ ಗೌರವ ಕೊಡು, ಆವಾಗ ನೀನು ಸಮಾಧಾನವಾಗಿರ್ತೀಯಾ ಅಂತ ಹೇಳಿ ಕಳಿಸಿದ್ರು. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆಯಲ್ಲ, ನಮಗೂ ಸುಮಾರು ಸರಿ ಅನ್ಸುತ್ತಲ್ಲ, ನಮ್ಮ ಸುತ್ತಮುತ್ತ ಇರೋರನ್ನ, ನಮ್ಮ ಫ್ರೆಂಡ್ಸೋ, ರಿಲೇಟಿವ್ಸೋ, ಕ್ಲಾಸ್ಮೇಟ್ಸೋ, ಜೊತೆಲಿರೋ ಕಲೀಗ್ಸೋ ನೋಡಿದಾಗ ಇವ್ರು ಯಾಕೆ ಹಿಂಗಿದ್ದಾರೆ, ನಾನು ನೋಡಿದ್ರೆ ಹಿಂಗಿದ್ದೀನಲ್ಲ, ನಂತರ ಇವ್ರು ಯಾಕಿಲ್ಲ ಅನ್ಸುತ್ತಲ್ಲ. ಹಂಗೆ ಅನ್ಕೊಳ್ಳೋದು ಬೇಡ. ಅವ್ರಿಗೆ ಏನು ಗುಣ ಇದೆಯೋ ಆ ಗುಣನ ಗೌರವಿಸೋಣ, ಅಕ್ಸೆಪ್ಟ್ ಮಾಡೋಣ. ಇವರಿರೋದೇ ಹಿಂಗೆ ಅಂತ ಅನ್ಕೊಂಬಿಟ್ರೆ ಮನಸ್ಸಿನಲ್ಲಿ ನಾವು ಅವ್ರ ಜೊತೆನೂ ಚೆನ್ನಾಗಿರ್ತೀವಿ, ನಾವು ಸಮಾಧಾನವಾಗಿರ್ತೀವಿ ಅಲ್ವಾ ಸ್ನೇಹಿತರೆ. Thank you so much for listening.